Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ ಸ್ನೇಹಿತರೆ. ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ ನಾಯ್ಸ್ ಬ್ರ್ಯಾಂಡ್ ಒಂದು ಹೊಸ ಇಯರ್ಬಡ್ಸ್ ಇರುವಂಥದ್ದು, buds n1 pro ಅಂತ. ನೀವೇನಾದರೂ ಒಂದು ಸಾವಿರದ ಐನೂರು ರೂಪಾಯಿ ಬಜೆಟ್ನಲ್ಲಿ ಒಂದು ಹೊಸ ಇಯರ್ಬಡ್ಸ್ ನೋಡ್ತಾ ಇದ್ದೀರಾ ಅಂತಂದರೆ, ಒಂದು ಸೂಪರ್ ಆಗಿರ್ತಕ್ಕಂಥ ಕ್ವಾಲಿಟಿ ಇಯರ್ಬಡ್ಸ್ ನೋಡ್ತಾ ಇದ್ದೀರಾ ಅಂತಂದರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಹಾಗಾದರೆ ಬನ್ನಿ, ಒಂದು buds n one ಪ್ರೋನಲ್ಲಿ ಏನೆಲ್ಲ ಒಂದು ಸ್ಪೆಸಿಫಿಕೇಶನ್ ಕೊಟ್ಟಿದ್ದಾರೆ, ಇದನ್ನ ಪರ್ಚೇಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲಾಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಬಾಕ್ಸ್ನ ಮೇಲ್ಗಡೆ ಇರ್ತಕ್ಕಂಥ ಇನ್ಫಾರ್ಮೇಷನ್ ಬಗ್ಗೆ ಮಾತಾಡೋದಾದ್ರೆ, ನೋಡ್ತಾ ಇದ್ರೆ ನಾಯ್ಸ್ ಅಂತ ಬ್ರ್ಯಾಂಡಿಂಗ್ ಅನ್ನು ಮೆನ್ಷನ್ ಮಾಡಿರುವಂಥದ್ದು. Up to sixty hours play time ಅಂತ ಮೆನ್ಷನ್ ಮಾಡಿದ್ದಾರೆ. Up to thirty D B A N C options ಅಂತ ಇಲ್ಲಿ ಕೊಟ್ಟಿರುವಂಥದ್ದು. ಡ್ಯುವಲ್ ಡಿವೈಸ್ ಪೇರಿಂಗ್ನ ಕೊಟ್ಟಿರುವಂಥದ್ದು. ಆಮೇಲೆ ಬರ್ಡ್ಸ್ನ ಒಂದು ಇಮೇಜ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಕೆಳಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ Buds N one Pro design in India ಅಂತ ಒಂದು ಮಾಡೆಲ್ ನೇಮ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಬಾಕ್ಸ್ನ ಒಂದು ಕಡೆ ಭಾಗದಲ್ಲಿ ಮೇನ್ ಸ್ಪೆಸಿಫಿಕೇಶನ್ ಇಲ್ಲಿ ಹೈಲೈಟ್ ಮಾಡಿರುವಂಥದ್ದು ನೋಡ್ತಾ ಇದ್ರೆ ಹೈಪರ್ ಸಿಂಕ್ ಟೆಕ್ನಾಲಜಿಯೊಂದಿಗೆ ಬರ್ತಾ ಇದೆ. Quad mic A N C option ಕೊಟ್ಟಿದ್ದಾರೆ. ಇನ್ಸ್ಟಾ ಚಾರ್ಜ್ ಆಪ್ಷನ್ ಕೊಟ್ಟಿರುವಂಥದ್ದು. ಟ್ರಾನ್ಸ್ಪರೆನ್ಸಿ ಮೋಡ್ನ ಇಲ್ಲಿ ಕೊಟ್ಟಿರುವಂಥದ್ದು. I P X five water resistant ಇರ್ತಕ್ಕಂಥ ಒಂದು ಇಯರ್ಬಡ್ಸ್ ಇದಾಗಿರುವಂಥದ್ದು. ಓಕೆ, ಈಗ ಬಾಕ್ಸ್ನ ಓಪನ್ ಮಾಡ್ತಕ್ಕಂಥ ಸಮಯ ನೋಡ್ತಾ ಇದ್ರೆ ತುಂಬ ನೀಟಾಗಿ ಪ್ಯಾಕಿಂಗ್ ಇರುವಂಥದ್ದು. ಒಂಥರ ಮೊಬೈಲ್ ಫೋನ್ ಪ್ಯಾಕಿಂಗ್ ಬರೋ ಬರೋ ಥರ ಇದನ್ನ ಕೊಟ್ಟಿರುವಂಥದ್ದು. ಮೇಲ್ಗಡೆ ಭಾಗದಲ್ಲಿ ಒಂದಿಷ್ಟು ಪೇಪರ್ಸ್ನ ಇಲ್ಲಿ ಕೊಟ್ಟಿದ್ದಾರೆ. ನೋಡ್ತಾ ಇದ್ರೆ ಒಂದು ಯೂಸರ್ ಮ್ಯಾನುವಲ್ ಆಗಿರ್ಬೋದು, ವಾರಂಟಿ ರಿಜಿಸ್ಟ್ರೇಷನ್ ಕಾರ್ಡು ಮತ್ತು ಸ್ಟಿಕರ್ಸ್ನ ಇಲ್ಲಿ ಕೊಟ್ಟಿರುವಂಥದ್ದು. ಇದನ್ನು ಬಿಟ್ಟರೆ ಇದನ್ನ ಚಾರ್ಜ್ ಮಾಡೋಕ್ಕೆ ಒಂದು ಒಂದು ಚಾರ್ಜಿಂಗ್ ಕೇಬಲ್ ಜೊತೆಗೆ ಒಂದು ಎರಡು ಎಕ್ಸ್ಟ್ರಾ ಏರ್ ಟಿಪ್ಸ್ನ ಕೊಟ್ಟಿದ್ದಾರೆ. ಇದನ್ನು ಬಿಟ್ಟರೆ ನೋಡ್ತಾ ಇದ್ರೆ ಒಂದು ಇಯರ್ಬಡ್ಸ್ನ ಕೇಸ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಮೊದಲನೇದಾಗಿ ಈ ಕೇಸ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದರೆ, ಲುಕ್ ಮತ್ತು ಡಿಸೈನ್ ಆಸಮ್ ಆಗಿದೆ ಆಯಿತಾ. ತುಂಬ ಅಂದರೆ ತುಂಬ ಕಾಂಪ್ಯಾಕ್ಟ್ ಆಗಿದೆ. ಆರಾಮಾಗಿ ಒಂದು ಪಾಕೆಟ್ ಫ್ರೆಂಡ್ಲಿ ಇರ್ತಕ್ಕಂಥ ಒಂದು ಇಯರ್ಬಡ್ಸ್ನ ಕೇಸ್ ಇದಾಗಿರುವಂಥದ್ದು. ಮೇಲ್ಗಡೆ ಭಾಗದಲ್ಲಿ ನಾಯ್ಸ್ ಅಂತ ಬ್ರ್ಯಾಂಡಿಂಗನ್ನು ಮೆನ್ಷನ್ ಮಾಡಿದರೆ, ಕೆಳಗಡೆ ಭಾಗದಲ್ಲಿ ಒಂದು ಎಲ್ ಇ ಡಿ ಇಂಡಿಕೇಶನ್ ಲೈಟ್ನ ಕೊಟ್ಟಿರುವಂಥದ್ದು. ಆಮೇಲೆ ಮತ್ತೊಂದು ಕಡೆ ಭಾಗದಲ್ಲಿ ಟೈಪ್ ಸಿ ಚಾರ್ಜಿಂಗ್ ಪೋರ್ಟ್ನ ಇಲ್ಲಿ ಕೊಟ್ಟಿದ್ದಾರೆ. ಸೊ ಜಸ್ಟ್ ಈ ಕೇಸ್ನ ಈ ರೀತಿ ಓಪನ್ ಮಾಡಿದ್ರೆ ಅಂತಂದರೆ ನೋಡ್ತಾ ಇದ್ರೆ ಇಯರ್ಬಡ್ಸ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಇಯರ್ಬಡ್ಸ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಹೇಳೋದಾದರೆ ಸೂಪರ್ ಆಗಿದೆ. ಒಂಥರ ಪ್ರೀಮಿಯಂ ಡಿಸೈನ್ ಇರ್ತಕ್ಕಂಥ ಒಂದು ಇಯರ್ಬಡ್ಸ್ ಇದಾಗಿರುವಂಥದ್ದು. ತುಂಬ ಲೈಟ್ ವೇಟ್ ಇದೆ ಆಯಿತಾ. ನೀವು ಇದನ್ನ ಕಿವಿಲಿ ಹಾಕೊಂಡ್ರಿ ಅಂತಂದರೆ ಹಾಕೊಂಡಿದ್ದೀವೋ ಇಲ್ಲೋ ಅನ್ನೋ ಫೀಲ್ ನಿಮ್ಗೆ ಗೊತ್ತಾಗಲ್ಲ, ಅಷ್ಟು ನೀಟಾಗಿ ಸೆಟ್ ಆಗುತ್ತೆ. ಕಂಫರ್ಟಬಿಲಿಟಿ ಬಗ್ಗೆ ಮಾತಾಡೋದಾದರೆ, ಸೊ ನೀವೇನಾದರೂ ಕಂಟಿನ್ಯೂಸ್ ಆಗಿ ಒಂದು ಎರಡರಿಂದ ಮೂರು ಅವರ್ಸ್ವರೆಗೂ ಇಯರ್ಬಡ್ಸ್ನ ಯೂಸ್ ಮಾಡ್ತೀರಾ ಅಂತಂದರೆ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ಕಿವಿಗೆ ಪೇನ್ ಬರೋದಾಗಿರ್ಬೋದು ಅಥವಾ ನಿಮಗೆ ಇರಿಟೇಷನ್ ಯಾವುದೇ ರೀತಿ ಆಗಲ್ಲ. ತುಂಬ ಲೈಟ್ ವೇಟ್ ಆಗಿರೋದ್ರಿಂದ ಕಿವಿ ಕರೆಕ್ಟಾಗಿ ಸೆಟ್ ಆಗೋದ್ರಿಂದ ಯಾವುದೇ ರೀತಿ ನಿಮಗೆ ಇಶ್ಯೂಸ್ ಆಗಲ್ಲ. ಆರಾಮಾಗಿ ನೀವು ಇದನ್ನ ಯೂಸ್ ಮಾಡ್ಬೋದು. ನೀವೇನಾದರೂ ಆಫೀಸ್ ಕಾಲ್ಸ್ಗಳನ್ನು ತಗೋತೀರಾ ಅಂದರೆ, ಮೀಟಿಂಗ್ಸ್ ಅಟೆಂಡ್ ಮಾಡ್ತೀರಾ ಅಂತಂದರೆ, ಅಥವಾ ಸಾಂಗ್ಸ್ಗಳನ್ನು ಕೇಳ್ತೀರಾ ಅಂತಂದರೆ, ವರ್ಕೌಟ್ಸ್ ಮಾಡುವಾಗ, ಟ್ರಾವೆಲ್ ಮಾಡುವಾಗ ಇದು ನಿಮಗೆ ಸೂಪರಾಗಿ ಯೂಸ್ಫುಲ್ ಆಗುತ್ತೆ. ಮುಖ್ಯವಾಗಿ ಸೌಂಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದರೆ ಸೌಂಡ್ ಕ್ವಾಲಿಟಿ ತುಂಬ ಅಂದರೆ ತುಂಬ ಡೀಸೆಂಟ್ ಆಗಿದೆ. ಬೆಸ್ಟ್ ಬ್ಯಾಸ್ ಎಫೆಕ್ಟ್ ಇದೆ. ಈ ಪ್ರೈಸ್ ರೇಂಜಲ್ಲಿ ಒಂದು ಅತ್ಯುತ್ತಮವಾದ ಒಂದು ಇಯರ್ಬಡ್ಸ್ ಅಂತ ನನಗನ್ಸುತ್ತೆ. ಇನ್ನು ಇದರಲ್ಲಿ I P C I P X five water resistant ಇರೋದ್ರಿಂದ ನೀವೇನಾದರೂ ಈಗ ಮಳೆಗಾಲ ಟೈಮಲ್ಲಿ ಔಟ್ಸೈಡಲ್ಲಿ ಓಡಾಡುವಾಗ ಯೂಸ್ ಮಾಡ್ತೀರಾ ಅಂದರೆ, ಅಥವಾ ವರ್ಕೌಟ್ಸ್ ಮಾಡುವಾಗ ಸ್ವೆಟ್ ಆಗ್ತೀರಾ ಅಂದರೆ ಸಹಿತ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ, ಆರಾಮಾಗಿ ಯೂಸ್ ಮಾಡ್ಕೋಬೋದು. ಇನ್ನು ಇದರಲ್ಲಿ ಮುಖ್ಯವಾಗಿ ಡ್ಯುವೆಲ್ ಪೇರ್ ಆಪ್ಷನ್ ಇರೋದ್ರಿಂದ ನೀವು ಇದನ್ನ ಸಪ್ರೇಟ್ ಸಪ್ರೇಟಾಗಿ ಯೂಸ್ ಮಾಡ್ಬೋದು. ಒಂದು ಇಯರ್ಬಡ್ಸ್ನ ನಿಮ್ಮ ಮೊಬೈಲ್ ಫೋನ್ಗೆ ಕನೆಕ್ಟ್ ಮಾಡಿಕೊಂಡು ಇನ್ನೊಂದು ನಿಮ್ಮ ಫ್ರೆಂಡ್ಸ್ಗಾರ ಕೊಡ್ಬೋದು. ಇಲ್ಲಾಂದರೆ ನಿಮ್ದು ಇನ್ನೊಂದು ಲ್ಯಾಪ್ಟಾಪ್ ಅಥವಾ ಬೇರೆ ಡಿವೈಸ್ ಇತ್ತು ಅಂದರೆ ಅದಕ್ಕೂ ಸಹಿತ ಕನೆಕ್ಟ್ ಮಾಡ್ಕೊಂಡು ಆರಾಮಾಗಿ ಯೂಸ್ ಮಾಡ್ಬೋದು. ಡ್ಯುವೆಲ್ ಪೇರ್ ಅದರಲ್ಲಿ ಬೆಸ್ಟ್ ಆಪ್ಷನ್ ಕೊಟ್ಟಿದ್ದಾರೆ. ಆಮೇಲೆ ಇನ್ಸ್ಟಾ ಚಾರ್ಜ್ ಆಪ್ಷನ್ ಕೊಟ್ಟಿರೋದು ಸಖತ್ತಾಗಿ ಒಂದು ಯೂಸ್ಫುಲ್ ಆಗುತ್ತೆ ನಿಮಗೆ. ಏನಾದರೂ ಅರ್ಜೆಂಟ್ ನೀವು ಹೊರಗಡೆ ಹೋಗ್ತಾ ಇದ್ದೀರಾ ಅಂತಂದರೆ ಒಂದು ಟೆನ್ ಮಿನಿಟ್ಸ್ ಇದನ್ನ ಚಾರ್ಜ್ ಮಾಡ್ಕೊಂಡು ಹೋದ್ರಿ ಅಂತಂದರೆ ನಿಮಗೆ ಅಪ್ ಟು ಎರಡು ಗಂಟೆಗಳ ಕಾಲ ಆರಾಮಾಗಿ ಈ ಒಂದು ಇಯರ್ಬಡ್ಸ್ ಯೂಸ್ ಆಗುತ್ತೆ. ಆಮೇಲೆ ಒಂದ್ಸರಿ ಫುಲ್ ಚಾರ್ಜ್ ಆಯಿತು ಅಂತಂದರೆ ಸಿಕ್ಸ್ಟಿ ಅವರ್ಸ್ವರೆಗೂ ಪ್ಲೇ ಬ್ಯಾಕ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೀವು ಆರಾಮಾಗಿ ಮಿನಿಮಲ್ ಯೂಸ್ ಮಾಡ್ತೀರಾ ಅಂತಂದರೆ ಮೂರಿಂದ ನಾಲ್ಕು ದಿವಸ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ, ಆರಾಮಾಗಿ ಇದನ್ನ ನೀವು ಯೂಸ್ ಮಾಡ್ಕೋಬೋದು. ಆಮೇಲೆ ಕೇಸ್ ಏನಿದೆಲ್ಲ ತುಂಬ ಪಾಕೆಟ್ ಫ್ರೆಂಡ್ಲಿ ಇರೋದ್ರಿಂದ ನಿಮಗೆ ಟ್ರಾವೆಲ್ ಮಾಡೋಕ್ಕೆ ಅಥವಾ ನಿಮ್ಮ ಒಂದು ಪಾಕೆಟಲ್ಲಿ ಇಟ್ಕೊಳ್ಳೋಕ್ಕೆ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ, ಆರಾಮಾಗಿ ಇದನ್ನ ಯೂಸ್ ಮಾಡ್ಕೊಳ್ಬೋದು. ಇನ್ನು ಮುಖ್ಯವಾಗಿ ಒಂದು ಕಾಸ್ಟಿಂಗ್ ಬಗ್ಗೆ ಮಾತಾಡೋದಾದರೆ ಒಂದು ಇಂಟ್ರೊಡಕ್ಟರಿ ಪ್ರೈಸ್ ಆಗಿ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ಇಯರ್ಬಡ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಈ ಬಜೆಟಲ್ಲಿ ನೀವೇನಾದರೂ ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ನನಗನ್ಸುತ್ತೆ. ಸಾಮಾನ್ಯವಾಗಿ ಇದು ನಿಮಗೆ ಸಾವಿರದ ಎಂಟುನೂರು ರೂಪಾಯಿ ಸೇಲ್ ಆಗ್ತಾ ಇತ್ತು, ಬಟ್ ಇವಾಗ ಇಂಟ್ರೊಡಕ್ಟರಿ ಪ್ರೈಸ್ ಆಗಿಬಿಟ್ಟು ಒಂದು ಮುನ್ನೂರು ರೂಪಾಯಿ ಡಿಸ್ಕೌಂಟ್ ಸಹಿತ ಸಿಗ್ತಾ ಇರೋದು ಒಂದು ಬೆಸ್ಟ್ ಥಿಂಗ್ ಅಂತ ಹೇಳ್ಬೋದು. ಅಮೆಜಾನ್ನಲ್ಲಿ ಮತ್ತು ನಾಯ್ಸ್ ಒಂದು ವೆಬ್ಸೈಟಲ್ಲಿ ಸಹಿತ ಅವೈಲೇಬಲ್ ಇದೆ. ಇನ್ ಕೇಸ್ ನೀವೇನಾದರೂ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಗಿಫ್ಟ್ ಕೊಡ್ತೀರಾ ಅಂದರೂ ಸಹಿತ ಇದೊಂದು ಬೆಸ್ಟ್ ಆಪ್ಷನ್ ಅಂತ ನನಗನ್ಸುತ್ತೆ. ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ, ಒಂದ್ಸಲ ಚೆಕ್ ಮಾಡಿಕೊಂಡು ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂತಂದರೆ ಪರ್ಚೇಸ್ ಮಾಡಿ ಎಂಜಾಯ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. Thank you for watching. Take care.